ಕೊನೆಗೂ ಈ ದಿನ ಕಂಪನಿಯ 8 ಜನರ ವಿರುದ್ಧ ಕೊಲೆ ಪ್ರಕರಣ ಮತ್ತುಹಲವಾರು ಮೊಕದ್ದಮೆ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿದಾಖಲು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಂ ನಾರಾಯಣ ಅಂಕೋಲಾ ಐಬಿಯಲ್ಲಿ ಪೂಜ್ಯ ಶ್ರೀ ಪ್ರಣವಾನಂದ ಸ್ವಾಮಿಗಳನ್ನು ಈ ದಿನ ಭೇಟಿ ಮಾಡಿ ಎಫ್ಐಆರ್ ಪ್ರತಿಯನ್ನ ಶ್ರೀಗಳಿಗೆ ನೀಡಿ ಕೂಡಲೇ ತಪ್ಪಿತಸ್ಥರನ್ನ ಬಂಧಿಸಿ ಕಠಿಣ ಕಾನೂನು ಕ್ರಮವನ್ನ ಜರುಗಿಸುತ್ತೇವೆ ಎಂದು ಶ್ರೀಗಳಿಗೆ ಭರವಸೆ ನೀಡಿದರು. ಈ ದಿನ ಬೆಳಗ್ಗೆ ಅಂಕೋಲಾ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಪೂಜ್ಯ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳು ಸಿಪಿಐ ಮತ್ತು ಪಿಎಸ್ಐ ಅವರ ಜೊತೆ ಮಾತನಾಡಿ, ನ್ಯಾಯಾಲಯ ಆದೇಶ ಇದ್ದರೂ ಎಫ್ಐಆರ್ ಮಾಡದ ತಮ್ಮ ವಿರುದ್ಧ ನ್ಯಾಯಾಂಗದ ಆದೇಶದ ಉಲ್ಲಂಘನೆ ಮಾಡಿದ ತಮ್ಮ ಮೇಲೆ ಅಂಕೋಲಾ ನ್ಯಾಯಾಲಯದಲ್ಲಿ ಈ ಕೂಡಲೇ ದೂರು ನೀಡುತ್ತೇವೆ ಹಾಗೂ ಎಫ್ಐಆರ್ ಮಾಡುವವರೆಗೂ ಸ್ಟೇಷನ್ನಿಂದ ಹೊರಗೆ ಹೋಗುವುದಿಲ್ಲ ಎಂದು ಸ್ವಾಮೀಜಿ ಪಟ್ಟು ಹಿಡಿದಾಗ ಅಧಿಕಾರಿಗಳು ಕೂಡಲೇ ಎಫ್ಐಆರ್ ಮಾಡಿ ನ್ಯಾಯಾಲಯಕ್ಕೆ ಕಳುಹಿಸಿದರು. ಈ ಸಂದರ್ಭದಲ್ಲಿ ಶಿರೂರು ಸಂತ್ರಸ್ತರು ಮತ್ತು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಮುಖಂಡರುಗಳಾದ ಶ್ರೀ ದಾಮೋದರ್ ನಾಯ್ಕ್, ಶ್ರೀ ಸಚಿನ್ ನಾಯ್ಕ್, ಶ್ರೀ ರಾಜೇಶ್ ನಾಯ್ಕ್, ಶ್ರೀ ಗಜಾನನ, ಶ್ರೀ ವೆಂಕಟೇಶ್ ಉಪಸ್ಥಿತರಿದ್ದರು.